ಹಾಯ್, ಹಲೋ, ನಮಸ್ಕಾರ. Come to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ. ಫಸ್ಟ್ ಬ್ಲಾಗ ಒಂದ್ ನೀವು ಹೋಗಿರ್ಬೇಕು, ನೋಡಿರ್ಬೇಕು ಥಂಬ್ನೇಲ್ ಒಳಗೆ ಏನೇನೈತ ಅಂದ್ ಕಿಶಿಂದ. Sonu Srinivas Gowda ಮಾಡುತ್ತಿರೋ ತಪ್ಪು ಸರಿ ಅಂತಂತ ನಿಮ್ಗೆ ಹೇಳ್ಬೇಕಂದ್ರ, ಅವ್ರು ಮಾಡ್ತಿರೋ ಸರಿನಾ? ಎದಕ್ ಹೇಳು? ಅವ್ರು ಎಲ್ಲ ಇಡೀ ಕರ್ನಾಟಕ ತೋರ್ಸ್ಬೇಕನ್ನತ್ತಾರು. ಅಂತ ಡ್ರೆಸ್ ಹಾಕೊಂಡ, ಅಂತ ಅರ್ಬಿ ಹಾಕೊಂಡ, ಬಿಕಿನಿ ಹಾಕೊಂಡ ತೋರ್ಸ್ಬೇಕನ್ನತ್ತಾರು. ಅವ್ರು ತೋರಿಸ್ತಾರು ಅಂದಂಗ ನೀವು ಹೇಳ್ರಿ, ಅದನ್ನ ಟ್ರೋಲ್ ಮಾಡತ್ತಿರ್ತೀರಿ. ಟ್ರೋಲ್ ಎದಕ್ ಮಾಡ್ತೀರಿ? ಈಜಿಯಾಗಿ ಹೇಳ್ರಿ. ನಮಗೆ ಲೈಕ್ ಬೇಕಾಗ್ಯಾವು, ವ್ಯೂಸ್ ಬೇಕಾಗ್ಯಾವು, ಕಮೆಂಟ್ ಬೇಕಾಗ್ಯಾವು, ಫಾಲೋವರ್ಸ್ ಬೇಕಾಗ್ಯಾವು ಅಂತಂದ್ ಕಿಶಿಂದ ನೀವು ಹೇಳ್ಬೋದು. ಇಂದ್ ಬತ್ತಂದ್ರೆ ಇಂದ್ ಒಬ್ಬರದ್ದು ಮಾಡ್ತೀರಿ, ನಾಳೆ ಬತ್ತಂದ್ರೆ ನಾಳೆ ಒಬ್ಬರು ಮಾಡತ್ತೀರಿ. ಅವ್ರ ಬಾವಡಿಯಪ್ಪ, ಅವ್ರ ಜಿಮ್ಗೆ ಹೋಗ್ಯಾರತ್ತ. ಸೋನು ಅಕ್ಕ ಅನ್ಬೇಕು, ಏನ್ ಅನ್ಬೇಕು ಗೊತ್ತಿಲ್ಲ. ಇನ್ಫ್ಲೂಯೆನ್ಸರ ಅವ್ರು ಹೋಗಿ ಜುಮ್ ಮಾಡ್ಯಾರತ್ತ. 35 ದಿನದ ಬ್ಲಾಗ್ ಮಾಡ್ಯಾರು. ಶುಗರ್ ತಿಂದಿಲ್ಲತ್ತ, ಏನೂ ತಿಂದಿಲ್ಲತ್ತ. ಅವ್ರು ಬ್ಲಾಗ್ ಮಾಡ್ತಾರ ಬಿಡ್ರಿ, ಅವ್ರ ಇಷ್ಟ, ಅದ್ ಮಾಡ್ತಾರು ಬಿಡ್ತಾರು. ರೀಲ್ಸ್ ಬತ್ತಾರ ಏತಿ ಕಿಶಿಂದ ಮ್ಯಾಗ ಹೋಗೋದು ಅಟ್ಟ. ಅಕ್ಕ ಇಲ್ಲೊಬ್ಬಾಕಿ ಯಾರು ಹೇಳಾಳ ಹೋಗಿ ಕಿಶಿಂದ ನೋಡ್ರೆ ಇಲ್ಲಿ ಬಂದ್ ಕಿಶಿಂದ.
Gowda ಅಂತ ಹೇಳ್ತಿದ್ರೆ. ಬಟ್ ಇವಾಗ ಇವಳು ಯಾವಳ ಗಲೀಜು ಗುರು ಸೋನು ಗೌಡ. ಯಪ್ಪ, ಅವಳ ಮುಖ ನೋಡು ಗುರು.
ನೋಡ್ರಿ ಹಂಗ ಏನ್ ಹೇಳಾಳ ಅಂತ ಕಿಶಿಂದ ನೋಡ್ರಿ ನೋಡ್ರಿ.
ಅವಳು ನನಗೆ ಇಷ್ಟಕ್ಕೂ ಬರಲ್ಲ ಗುರು, ರಾಗಿ ಕಾಳ್ಗಷ್ಟು ಬರಲ್ಲ ಅವಳು. ಅವಳು ದಯವಿಟ್ಟು ಹೋಲಿಸ್ಬೇಡಿ ಗುರು, ನಿಮ್ಮ ಕಾಲು ಬೇಕಾದ್ರೆ.
ಹಾ, ಕೇಳ್ರಿ, ಅಕ್ಕ ಹೇಳ್ತಾರೆ. ಅಕ್ಕ ಹೇಳಿದ್ ಕೇಳ್ರಿ ಇಲ್ಲಿ. ಸೋನು ಶ್ರೀನಿವಾಸ್ ಗೌಡಾಗ ಒಟ್ಟ ಹೋಲ್ಸ್ಬ್ಯಾಡ್ರಿ ನನ್ನ ತನತಾರು. ಸೋನು ಶ್ರೀನಿವಾಸ್ ಗೌಡನು ಫಾಲೋವರ್ಸ್ ಅದಾವು 1.1 ಮಿಲಿಯನ್. ನೀ ಅದಿ ಇಲ್ಲಿ ಕಚರ ಒಳಗ. Sonu Srinivas Gowda, ನಿವೇದಿತಾ ಗೌಡ ನೀ ಆಗಂಗಿಲ್ಲ, ಜೀವನದಾಗೂ ಆಗಂಗಿಲ್ಲ ನೀ ಸತ್ರ ಬಿ. ಅದಕ್ಕೆ ಹೇಳತ್ತನು, ಒಂದ್ ಚಲೋ ತಂಗೆ ಬ್ಲಾಗ್ ಮಾಡೋದ್ ಕಲ್ಕೋ, ಒಂದ್ ಚಲೋ ತಂಗೆ ರೀಲ್ಸ್ ಹಾಕೋದ್ ಕಲ್ಕೋ. ಸೋನು ಶ್ರೀನಿವಾಸ್ ಗೌಡಾಗ ನೀವು ಹೋಲ್ಸಂಗಿಲ್ಲ. ಅದಿ ನೀ ಕೆಂಗೇರಿ ಮೋರಿ ಒಳಗಿನ ಹಂದಿ ಇದ್ದಂಗ ಅದಿ. ಸುಮ್ಕ Sonu Srinivas Gowda ಹೋಲ್ಸಾಕ್ ಹೋಗ್ಬ್ಯಾಡ. ಎದಕ್ಕಂದ್ರ ಎಲ್ಲಾರು ಒಂದ್ ಇನ್ಫ್ಲೂಯೆನ್ಸರ್ ಇರ್ತಾರ, ಒಂದ್ ಹದ್ ತಕ್ ಚಲೋ ಇರ್ತೈತಿ. ಎಲ್ಲಾರ್ದು ಒಂದ್ ಲೈಫ್ ಇರ್ತೈತಿ, ಅವ್ರ ಸ್ಟೈಲ್ ಇರ್ತೈತಿ. ಅವ್ರು ಯಾವ್ದು ಬೇಕಾರ ಅರ್ಬಿ ಹಾಕೋಲಿ, ಯಾವ್ದು ಬೇಕಾರ ಬಿಡ್ಲಿ, ಏನ್ ಬೇಕಾರ ಬಿಡ್ಲಿ. ನಿಮಗೆ ಇಷ್ಟ ಇದ್ರ ನೀವು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲರಿಗೆ ಮಾಡ್ರಿ. ಆದ್ರ ಟ್ರೋಲ್ ಮಾಡಕ್ ಹೋಗ್ಬ್ಯಾಡ್ರಿ. ಉಳ್ಕಿದ್ದವ್ರು ಯಾರ್ಯಾರು ಬರ್ತಾರೋ, ಇಂದು ಒಬ್ಬಾಕಿ ನಟಿ ಬರ್ತಾಳು, ನಾಳೆ ಒಬ್ಬಾಕಿ ನಟಿ ಬರ್ತಾರು, ಮತ್ತೊಬ್ಬರು ಬರ್ತಾರು, ಅವ್ರಿಗೆಲ್ಲ ಹೋಲ್ಸಾಕ್ ಹೋಗ್ಬ್ಯಾಡ್ರಿ. ಅವ್ರು ಮಾಡತ್ತಿದ್ದವ್ರಿಗೆ ಕರೆಕ್ಟ್ ಅನ್ಸತ್ತಿದ್ರ ಅದನ್ನ ಬಿಟ್ಟು ಬಿಡ್ರಿ. ಸುಮ್ಕ ಅವ್ರಿಗೆ ಫಾಲೋವರ್ಸ್ 1.1 ಮಿಲಿಯನ್ ಆಗಂಗಿಲ್ಲ. ಅವ್ರು ಮಾಡತ್ತಿದ್ದವ್ರು ಕರೆಕ್ಟ್ ಐತಿ. ನಿಮಗ್ ತಪ್ಪು ಅನ್ಸತ್ತಿತ್ತುಕ ಒಟ್ಟೆ ಎತ್ ಕಿಶಿಂದ ಇದು ಮಾಡ್ರಿ. ಮತ್ತೊಂದು ಹೇಳತ್ತೀರಿ, ಇಂಥವ್ರು ನೋಡಿ ಹುಡುಗ್ಯಾರ ಹಾಳಾಲತ್ತಾವ ತಂದ್ ಕಿಶಿಂದ. ಹುಡುಗ್ಯಾರ ಹಾಳಾಂಗಿಲ್ಲ, ನಿಮಗ್ ಗೊತ್ತಿರ್ಬೇಕು. ನಾವು ಇದು ಇವ್ರಗತೆ ಹಿಂಗೆ ಮಾಡ್ರೆ ಕರೆಕ್ಟ್ ಇರ್ತೈತಿಯೋ, ಇದು ಸರಿ ಇರ್ತೈತಿಯೋ, ತಪ್ಪು ಇರ್ತೈತಿಯೋ ಅಂತಂದು ನಿಮಗೆ ತಿಳಿತೈತಿ. Sonu Srinivas Gowda ಅರ್ಬಿ ಹಾಕೊಂಡಿದ್ ತಪ್ಪಂದ್ರೆ ನೀವು ಮಾಡಕ್ ಹೋಗ್ಬ್ಯಾಡ್ರಿ. ಅಲ್ಲೇ ತಪ್ಪ ಅಂತಂದ್ ಕಿಶಿಂದ ಬಿಟ್ಟು ಬಿಡ್ರಿ. ಏನ್ Sonu Srinivas Gowda ಇವತ್ತು ಬಿಕಿನಿ ಒಳಗೆ ಹಾಕಿ ಮಸ್ತ್ ಕಾಣಳತ್ತ, ನೀವು ಬಿಕಿನಿ ಹಾಕೊಂಡ್ ಕಿಶಿಂದ ಡ್ಯಾನ್ಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀರೇನ? ಆಗೋದಿಲ್ಲ ಅದ. ಅದಕ್ಕೆ ಹೇಳುದ, ನೀವು ಒಂದು ಒಳ್ಳೆ ರೀತಿದಿಂದ ನಡೀರಿ, ಅವರು ಒಂದು ಒಳ್ಳೆ ರೀತಿ, ಅವ್ರ ಹಾದಿ ಅವ್ರು ಚೂಸ್ ಮಾಡ್ತಾರೋ, ನಿಮ್ಮ ಹಾದಿ ನೀವು ಚೂಸ್ ಮಾಡಕ್ಕೆ ಹೋಗ್ರಿ. ಅದಕ್ಕೆ ಹೇಳೋದು, ಎಲ್ಲರೂ ಒಂದು ಒಳ್ಳೆ ರೀತಿಯಿಂದ ಅಂಡರ್ಸ್ಟ್ಯಾಂಡ್ ಒಳಗೆ ಇರುತ್ತೆ ಬರೀ. ಸುಮ್ಕ ಅವ್ರಿಗೆ ಟ್ರೋಲ್ ಮಾಡಬೇಡ್ರಿ. ನಾನು ನಿನ್ನೆ ಹೋಗಿ ಅವ್ರ ಬ್ಲಾಗ್ ನೋಡಿದಾಗ ಅವ್ರ ನಿಮ್ಮ ಹೆಂಡತಿಗಾಲಿ ನಿಮ್ಮ ಅವ್ವ ಅಪ್ಪಗಾಲಿ ಎಟ್ಟು ಬೈಲಾತಿರೋರು.
ವಿತೌಟ್ ಇದ್ ಮಾಡ್ಕೇಶಿಂದ ಅವ್ರ ಫೋಟೋಸ, ಅವ್ರ ಹೆಂಡತಿ ಫೋಟೋಸ್ ಹಾಕಿಶಿಂದ ಬೈಲಾತಿರು. ಅದಕ್ಕೆ ನೀವು ಬೈಸ್ಕೊಳಕ್ ಹೋಗ್ಬ್ಯಾಡ್ರಿ. ಅವ್ರ ಹಾದಿ ಒಳಗೆ ಅವ್ರು ಕರೆಕ್ಟ್ ಹೊಂಟಾರು, ನಿಮ್ಮ ಹಾದಿ ಒಳಗೆ ನೀವು ಕರೆಕ್ಟ್ ಇರ್ತೀರಿ. ಸುಮ್ ಸುಮ್ಕ ಬೈದ್ ಕೇಶಿಂದ ನಿಮ್ಮ ಹೆಸರು ಹಾಳು ಮಾಡ್ಕೋಬ್ಯಾಡ್ರಿ. ಮತ್ತು ಅವ್ರು ಫಾಲೋವರ್ಸ್ ಇದ್ದವ್ರ ನಿಮ್ಮ ಐಡಿಗೆ ಹೋಗಿ ಕೇಶಿಂದ ಬ್ಲ್ಯಾಕ್ ಮಾಡಿಕುದ, ಆಮೇಲೆ ನಿಮ್ಮ ಬ್ಯಾಡ್ ಕಮೆಂಟ್ ಹಾಕುದ, ಅದೆಲ್ಲ ತಪ್ಪಾತೈತಿ. ಅದಕ್ಕೆ ಹೇಳೋದು, ಅವ್ರು ಮತ್ತೆ ಎಲ್ರಿ ಕೇಸ್ ಹಾಕ್ಯಾರ ನೀವು ತಪ್ಪಾತೈತಿ. ಅದಕ್ಕೆ ಹೇಳೋದು, ಅವ್ರ ಹಾದಿ ಒಳಗೆ ಅವ್ರು ಹೋಗ್ತಾರೋ, ನಿಮ್ಮ ಹಾದಿ ಒಳಗೆ ನೀವು ಹೋರಿ. ಎಲ್ಲರೂ ಕರೆಕ್ಟಾಗಿ ಒಂದು ಒಳ್ಳೆ ರೀತಿದಂದಿರ್ರಿ. ಬ್ಯಾಡ ಕಮೆಂಟ್ ಯಾರಿಗೆ ಹಾಕಕ್ಕೆ ಹೋಗ್ಬ್ಯಾಡ್ರಿ. ನಿವೇದಿತಾ ಗೌಡನೇ ಇರಲಿ, ಸೋನು ಶ್ರೀನಿವಾಸ್ ಗೌಡನೇ ಇರಲಿ, ಯಾರೋ ಇರಲಿ, ಅವ್ರು ಮಾಡಿದವ್ರಿಗೆ ಕರೆಕ್ಟ್ ಅನ್ಸ್ರ, ಅವ್ರು ಮಾಡೋದ ಅವ್ರಿಗೆ ಚಲೋ ಅನಿಸ್ಲಾತೈತೆ ಅಂದ್ರೆ ಅವ್ರಿಗೆ ಬಿಟ್ಟು ಬಿಡ್ರಿ. ಅವ್ರು ಒಳ್ಳೆ ಕಾರ್ಯ ಮಾಡ್ತಾರು. ಮೊನ್ನೆ ಏನೋ ಮಾಡಿದ್ರು, ಒಳ್ಳೆ ದೇವಸ್ಥಾನಕ್ಕೆ ಹೋತಾರು, ಅದನ್ನು ಟ್ರೋಲ್ ಮಾಡಕ್ ಬರ್ರಿ. ಸುಮ್ ಸುಮ್ಕ ಬಂದ್ ಕಿಶನ್ ಎಲ್ಲಾರ್ದು ಟ್ರೋಲ್ ಮಾಡಕ್ ಹೋಗ್ಬ್ಯಾಡ್ರಿ. ಅವ್ರು ಒಳ್ಳೇದು ಏನ್ ಮಾಡ್ತಾರ ಅದನ್ನು ಟ್ರೋಲ್ ಮಾಡಿದ್ರಿ, ಕೆಟ್ಟದ್ದು ಏನ್ ಮಾಡ್ತಾರ ಅದನ್ನು ಟ್ರೋಲ್ ಮಾಡ್ರಿ. ಎರಡಕ್ಕೂ ಹೋಲ್ಸಾಕ್ ಹೋಗ್ಬ್ಯಾಡ್ರಿ. ನಿಮ್ಗೆ ಇಷ್ಟ ಏನ್ ಮಾಡ್ತೀರಿ ಮಾಡ್ರಿ. ಇಲ್ಲೇ ಎಂಡ್ ಮಾಡಕ್ ಹೋಗ್ತೀನಿ ನಾ ಬ್ಲಾಗ್.